ನಮಸ್ಕಾರ ಎಲ್ಲರಿಗೂ Naturespirit nine at Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ಗಳು, ಇವಾಗ ಬರ್ತಾ ಇರುವಂತಹ ಎಲ್ಲ ರೀಡಿಂಗ್ಗಳು ಕೂಡ ಎರಡ್ ಸಾವಿರದ ಇಪ್ಪತ್ತೈದರ ಹೊಸ ವರ್ಷದ ಭವಿಷ್ಯದ ಬಗ್ಗೆ ರೀಡಿಂಗ್ ಅನ್ನ ತಗೋತಾ ಇದ್ದೀನಿ. ಸೊ ಈ ರೀಡಿಂಗ್ಗಳು ಯಾವ ರೀತಿ ಬರ್ತಾ ಇದೆ ಅನ್ನೋದಾದ್ರೆ, ನಿಮ್ಮ ಹೆಸರಿನ ಮೊದಲ ಅಕ್ಷರದ ಆಧಾರವಾಗಿ ನೀವು ಹೊಸ ವರ್ಷದ ಭವಿಷ್ಯದ ರೀಡಿಂಗ್ ಅನ್ನ ತಗೋತಾ ಇದ್ದೀರಾ. ಹಾಗಿದ್ರೆ ನಿಮ್ಮ ಹೆಸರಿನ ಮೊದಲ ಅಕ್ಷರ ಟೋ, ಪಾ, ಪಿ, ಪು, ಷ, ಣ, ಟ, ಪೆ, ಪೋ ಇವುಗಳಾಗಿದ್ರೆ ಖಂಡಿತವಾಗಿಯೂ ಈ ರೀಡಿಂಗು ನಿಮಗೋಸ್ಕರನೇ ಆಗಿರತ್ತೆ. ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮಗೆ ರೆಸೊನೇಟ್ ಆದ್ರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜ್ನ ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದಾಗಿರುತ್ತೆ. ಓಕೆ, ಹಾಗಿದ್ರೆ ಈ ಹೊಸ ವರ್ಷಕ್ಕೆ ಆರು ವಿಭಾಗಗಳಾಗಿ ಮಾಡ್ಕೊಂಡಿದ್ದೀವಿ. ಫಾರ್ ಎಕ್ಸಾಂಪಲ್, ನಾವು ಕೆರಿಯರಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಹಣಕಾಸು ಲಾಭಗಳು ಮತ್ತು ಸಂಪತ್ತಿಗೆ ಸಂಬಂಧಪಟ್ಟಂತೆ, ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಸಂತೋಷದ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಮತ್ತು ದಾಂಪತ್ಯದ ಜೀವನಕ್ಕೆ ಸಂಬಂಧಪಟ್ಟಂತೆ, ಹಾಗೇನೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಿಮ್ಮ ಸಕ್ಸಸ್ ಅನ್ನೋದು ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ನಾನು ರೀಡಿಂಗ್ಗಳನ್ನ ತಗೋತಾ ಇದ್ದೀನಿ. ಓಕೆ, ಸೊ ರೀಡಿಂಗ್ಗಳನ್ನ ನೋಡ್ತಾ ಹೋಗೋಣವಾ? Okay, let start. So ಕೆರಿಯರ್ನ ವಿಚಾರಕ್ಕೆ ಬಂದಾಗ ನಿಮಗೆ ಬಂದಿರುವಂತಹದ್ದು ಏನಂದ್ರೆ, ಹೌದು, ಕೆರಿಯರಿನ ವಿಚಾರದಲ್ಲಿ ನೀವು ಹಲವಾರು ಕಷ್ಟಗಳನ್ನ ಪಟ್ಟಿಯೇ ನೀವು ಮುಂದೆ ಬರಬೇಕಾಗಿರುವಂತಹ ಸಾಧ್ಯತೆಗಳು ಇರುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಹಾಗಿದ್ರೆ ನಿಮ್ಮ ಜಾಬನ್ನ ಮತ್ತೆ ನಿಮ್ಮ ವೃತ್ತಿ ಜೀವನಕ್ಕೆ ಸಂಬಂಧಪಟ್ಟಂತೆ ನೀವು ಸ್ಟೇಬಲ್ ಆಗಿರ್ಬೇಕು, ಸೆಕ್ಯೂರ್ ಆಗಿರ್ಬೇಕಂದ್ರೆ ಅದರದೇ ಆದಂತಹ ಕೆಲವೊಂದು ಕಷ್ಟಗಳನ್ನ ಪಡಬೇಕಾಗತ್ತೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ಇಂಪ್ರೂವ್ಮೆಂಟೇಷನ್ಸ್ ಗಳನ್ನ ನಿಮ್ ಕಡೆಯಿಂದ ಬಯಸ್ತಾ ಇರ್ತಾರೆ. ಮತ್ತೆ ನೀವು ತುಂಬಾ ಹಾರ್ಡ್ ವರ್ಕ್ಗಳನ್ನ ಮಾಡ್ಬೇಕಾಗತ್ತೆ. ಆವಾಗ ನೀವು ಸರ್ವೈವ್ ಆಗೋದಕ್ಕೆ ಈಸಿ ಆಗತ್ತೆ. ಹಾಗಿದ್ರೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ವೃತ್ತಿ ಜೀವನಕ್ಕೆ ಸಂಬಂಧಪಟ್ಟಂತೆ ನನ್ನ ವೃತ್ತಿ ಅನ್ನೋದು ಸೆಕ್ಯೂರ್ ಆಗಿರೋದಿಲ್ವಾ ಅಂದ್ರೆ, ಖಂಡಿತವಾಗಿಯೂ ನಿಮ್ಮ ವೃತ್ತಿ ಜೀವನಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಕೆಲಸಗಳು ಸೆಕ್ಯೂರ್ ಆಗಿರ್ಬೇಕು ಅಂದ್ರೆ ಹಲವಾರು ಚಾಲೆಂಜಸ್ಗಳನ್ನು ನೀವು ಫೇಸ್ ಮಾಡಿ ಮುಂದಕ್ಕೆ ಬಂದಾಗ ಮಾತ್ರವೇ ಸೆಕ್ಯೂರ್ ಆಗಿರೋದಕ್ಕೆ ಸಾಧ್ಯ ಆಗತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಅಂದ್ರೆ ಹಲವಾರು ಕಷ್ಟಗಳು, ಹಲವಾರು ತೊಂದರೆಗಳು, ಹಲವಾರು ಚಾಲೆಂಜಸ್ಗಳ ಮಧ್ಯದಲ್ಲಿಯೂ ಕೂಡ ನೀವು ಮುಂದೆ ಬರೋದಕ್ಕೆ ಸಾಧ್ಯ ಇದೆ. ಪ್ರಯತ್ನಗಳನ್ನ ಮಾಡೋದ್ರಿಂದ ನಿಮ್ಮ ಜಾಬನ್ನು ನೀವು ಉಳಿಸ್ಕೋಬಹುದು, ಸೆಕ್ಯೂರ್ ಮಾಡ್ಕೋಬಹುದು ಅನ್ನೋದನ್ನ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ವೃತ್ತಿ ಜೀವನಕ್ಕೆ ಸಂಬಂಧಪಟ್ಟಂತೆ ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ವೆಲ್ತಿನ ವಿಚಾರಕ್ಕೆ ಬಂದಾಗ ವೆಲ್ತಿನ ವಿಚಾರದಲ್ಲಿ ಲಾಂಗ್ ಟರ್ಮ್ ಫೈನಾನ್ಷಿಯಲ್ ಪ್ಲಾನಿಂಗ್ ಗಳನ್ನ ನೀವು ಮಾಡ್ತೀರಾ. ಪ್ರಿಯಾರಿಟೈಸ್ ಅನ್ನ ಲಾಂಗ್ ಟರ್ಮ್ಗೆ ಜಾಸ್ತಿ ಕೊಡುವಂತಹದ್ದು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ರೆಪ್ರೆಸೆಂಟ್ ಆಗ್ತಾ ಇರುವಂತಹದ್ದು. ಮತ್ತೆ ನಿಮ್ಮ ಹಣಕಾಸುಗಳನ್ನ ಬಹಳಷ್ಟು ಸೆಕ್ಯೂರಿಟಿ ಮಾಡ್ಕೊಳ್ಳೋ ಕಡೆಗೆ ಹೆಚ್ಚು ಗಮನವನ್ನ ಕೊಡ್ತೀರಾ. ಮತ್ತೆ ಸ್ಮಾರ್ಟ್ ಇನ್ವೆಸ್ಟ್ಮೆಂಟ್ಗಳನ್ನ ನೀವು ಮಾಡುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದನ್ನ ತೋರಿಸ್ತಾ ಇದೆ. ಮತ್ತೆ ಸಾಲಿಡ್ ಆದಂತಹ ರೀತಿಯ ಫೌಂಡೇಶನ್ಸ್ ಗಳನ್ನ ಮಾಡ್ಬೇಕು. ಯಾರನ್ನ ಕೂಡ ನಾನು ನಂಬಬಾರ್ದು, ನಾನು ಲಾಭಗಳ ಕಡೆಗೆ ನಾನು ಹೆಚ್ಚು ಗಮನವನ್ನ ಕೊಡಬೇಕು ಅನ್ನುವಂತಹ ರೀತಿಯಲ್ಲಿ ಮುಂದುವರಿಕೆಗಳನ್ನ ಮಾಡುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಹಾಗಿದ್ರೆ ಲಾಭಗಳು ಇರುತ್ತೆ, ಅದರ ಕಡೆಗೆ ಹೆಚ್ಚು ಗಮನವನ್ನ ಕೊಡ್ತಿರ್ತೀರಾ ಮತ್ತು ಅದರದೇ ಆದಂತಹ ಕೆಲವು ಪ್ಲಾನ್ಗಳನ್ನ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಮಾಡ್ತಾ ಇದ್ದೀರಾ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಹಾಗಿದ್ರೆ ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೇಗಿದೆ ಅನ್ನೋದಾದ್ರೆ, ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸ್ವಲ್ಪ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳಲ್ಲಿ ನೀವು ಇರ್ತೀರಾ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಒಬ್ರಿಗೊಬ್ರಿಗೆ ಟೈಮ್ ಅನ್ನ ಕೊಡೋದಿಲ್ಲ, ಒಬ್ರಿಗೊಬ್ರಿಗೆ ಅರ್ಥ ಮಾಡ್ಕೊಳ್ಳುವಂತಹ ಕೆಲವೊಂದು ಸಂದರ್ಭಗಳೇ ನಿಮ್ಗೆ ಬರೋದೇ ಇಲ್ಲ. ಸೊ ಸ್ವಲ್ಪ ನೀವು ಒಬ್ರಿಗೊಬ್ರಿಗೆ ಅರ್ಥ ಮಾಡ್ಕೊಳ್ಳುವಂತಹ ಪ್ರಯತ್ನಗಳ ಕಡೆಗೆ ಹೆಚ್ಚು ಗಮನವನ್ನ ಕೊಡ್ಬೇಕಾಗುತ್ತೆ. ಯಾಕಂದ್ರೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಗಳನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ಅರ್ಥನೇ ಮಾಡ್ಕೊಳ್ದಿರಾ ನೀವು ಮುಂದುವರಿಕೆಗಳನ್ನ ಮಾಡ್ತಾ ಇದ್ರೆ ಹಲವಾರು ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳು ಪ್ರೀತಿಯ ವಿಚಾರದಲ್ಲಿ ಬರುವಂತಹ ಸಾಧ್ಯತೆಗಳು ಇದೆ. ಸೊ ಪ್ರೀತಿಯ ವಿಚಾರ ಅನ್ನೋದು ಹೇಗಿರತ್ತೆ ಅಂದ್ರೆ, ನೀವು ನಿಮ್ಮ ಪ್ರೀತಿಯ ವ್ಯಕ್ತಿಯನ್ನ ಹೇಗೆ ಅರ್ಥ ಮಾಡ್ಕೋತೀರೋ ಮತ್ತೆ ನಿಮ್ಮ ಪ್ರೀತಿಯ ವ್ಯಕ್ತಿ ನಿಮ್ಮನ್ನ ಹೇಗೆ ಅರ್ಥ ಮಾಡ್ಕೋತೀರೋ ಅದರಲ್ಲಿ ಡಿಪೆಂಡ್ಸ್ ಆಗುವಂತಹದ್ದು. ಸೊ it's fifty ಫಿಫ್ಟಿಯನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಹಾಗಿದ್ರೆ ಹ್ಯಾಪಿನೆಸ್ ಅನ್ನೋದು ಹೇಗಿರತ್ತೆ? ಸೊ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಹ್ಯಾಪಿನೆಸ್ ಅನ್ನುವಂತಹದ್ದು ಕೂಡ ಫಿಫ್ಟಿ ಫಿಫ್ಟಿಯನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಅಲ್ಲಿಗೆ ಒಂದು ಬ್ಯಾಲೆನ್ಸ್ ಆದಂತಹ ರೀತಿಯ ಹ್ಯಾಪಿನೆಸ್ಗಳು ನಿಮ್ಗೆ ಈ ವರ್ಷದಲ್ಲಿ ಸಿಗುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಹಾಗಿದ್ರೆ ದಾಂಪತ್ಯದ ಜೀವನ ಹೇಗಿರತ್ತೆ ಅನ್ನೋದಾದ್ರೆ, ದಾಂಪತ್ಯದ ಜೀವನಕ್ಕೆ ಸಂಬಂಧಪಟ್ಟಂತೆ ಹೊಂದಾಣಿಕೆ ಅನ್ನೋದು ಕಡಿಮೆ ಇದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತದೆ. ಯಾರೆಲ್ಲ ಹೆಸರಿನ ಮೊದಲ ಅಕ್ಷರದಲ್ಲಿ ಆಯ್ಕೆಯನ್ನ ಮಾಡ್ಕೊಂಡಿದ್ದೀರೋ ಅವರಿಗೆ ಹೇಳ್ತಾ ಇರೋದೇನಂದ್ರೆ, ಒಬ್ರು ಅಧಿಕಾರವನ್ನ ಚಲಾಯಿಸ್ತಾ ಇರ್ತೀರಾ, ಲೀಡರ್ಶಿಪ್ ಕ್ವಾಲಿಟಿಯನ್ನ ಮಾಡ್ತಾ ಇರುವಂತಹದ್ದು, ಕಂಟ್ರೋಲ್ ಅಲ್ಲಿ ಇಟ್ಕೊಳ್ಬೇಕು ಅನ್ನುವಂತಹ ಪ್ರಯತ್ನಗಳನ್ನ ದಾಂಪತ್ಯದ ಜೀವನದಲ್ಲಿ ಒಬ್ರು ಮಾಡ್ತಾ ಇದ್ರೆ, ಇನ್ನೊಬ್ರು ಎಲ್ಲ ವಿಚಾರಗಳನ್ನ ಬಚ್ಚಿಡುವಂತಹದ್ದು, ಏನೇ ಆಗ್ತಾ ಇದ್ರು ಅಲ್ಲಾಗ್ತಾ ಇರುವಂತಹ ನಿಜ ವಿಚಾರಗಳನ್ನ ಹೇಳ್ದಿರಾ, ಯಾವುದನ್ನು ಓಪನ್ ಅಪ್ ಆಗಿ ನಿಮ್ಮ ಹತ್ರ ಮಾತಾಡ್ದಿರಾ, ಒಂದು ರೀತಿಯ ಕಸಿವಿಸಿಗಳಲ್ಲಿ ನೀವಿರುವಂತಹ ಸಾಧ್ಯತೆಗಳು ಇದೆ. ಒಬ್ರಿಗೊಬ್ರಿಗೆ ಟೈಮ್ ಅನ್ನ ಕೊಡ್ತಾ ಇಲ್ಲ, ಒಬ್ರಿಗೊಬ್ರಿಗೆ ಓಪನ್ ಕಾನ್ವರ್ಸೇಷನ್ಸ್ಗಳು ನಡೀತಾ ಇಲ್ಲ.
ಮತ್ತೆ ಒಬ್ರು ಬೌಂಡ್ರೀಸ್ ಅನ್ನು ಹಾಕ್ತಾ ಇದ್ದಾರೆ, ಒಬ್ರು ಮಾತ್ರ ಆ ಬೌಂಡ್ರೀಸ್ಗಳ ಒಳಗೆ ಇದ್ದೇನೆ ಅನ್ನುವಂತಹ ರೀತಿಯಲ್ಲಿ ಹಲವಾರು ವಿಚಾರಗಳನ್ನ ಬಚ್ಚಿಡುವಂತಹದ್ದು, ಒಂದು ರೀತಿಯ ಕಸಿವಿಸಿಗಳಲ್ಲಿ ದಾಂಪತ್ಯ ಜೀವನದಲ್ಲಿ ನೀವಿರುವಂತಹ ಸಾಧ್ಯತೆಗಳಿದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಹಾಗಿದ್ರೆ ಸಕ್ಸಸ್ ಅನ್ನೋದು ಹೇಗಿರತ್ತೆ? ಸಕ್ಸಸ್ ಅನ್ನೋದು ಖಂಡಿತವಾಗಿಯೂ ನಿಮಗೆ ಎಗೈನ್ ಫಿಫ್ಟಿ ಫಿಫ್ಟಿಯನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸಕ್ಸಸ್ ಅನ್ನೋದು ಬರ್ಬೇಕಂದ್ರೆ ಹಲವಾರು ವಿಚಾರಗಳಲ್ಲಿ ಹೆಜ್ಜೆಗಳನ್ನ ಇಡುವಾಗ ಎಷ್ಟೋ ಇನ್ಫಾರ್ಮೇಶನ್ಸ್ ಗಳನ್ನ ನೀವು ಕಲೆಕ್ಟ್ ಮಾಡ್ಬೇಕಾಗತ್ತೆ. ಸೊ ಇನ್ಫಾರ್ಮೇಶನ್ಸ್ ಅನ್ನ ಎಷ್ಟು ಕಲೆಕ್ಟ್ ಮಾಡ್ತಿರೋ, ಯಾವ ರೀತಿ ಹೆಜ್ಜೆಗಳನ್ನ ನೀವು ಮುಂದೆ ಇಡ್ತಿರೋ ಅದರ ಮೇರೆಗೆ ನಿಮ್ಮ ಸಕ್ಸಸ್ ಅನ್ನೋದು ನಿಂತಿರುತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಯಾಕೆ ಅನ್ನೋದಾದ್ರೆ ದಾಂಪತ್ಯದ ಜೀವನದಲ್ಲಿ ಮತ್ತೆ ಪ್ರೀತಿಯ ಜೀವನದಲ್ಲಿ ಮತ್ತೆ ನೀವು ಆಲೋಚನೆಗಳನ್ನ ಮಾಡುವಂತಹ ರೀತಿಗಳಲ್ಲಿ ವಿಭಿನ್ನವಾಗಿರುತ್ತೆ. ಕೆಲವೊಂದು ಸತ್ಯಗಳನ್ನ ತಿಳ್ಕೊಳ್ಳೋ ಕಡೆಗೆ ನೀವು ಹೆಚ್ಚು ಗಮನವನ್ನ ಕೊಟ್ರೆ ಟೂ ತೌಸಂಡ್ ಟ್ವೆಂಟಿ ಫೈವ್ ಅಲ್ಲಿ ನೀವು ಸಕ್ಸಸ್ ಅನ್ನ ಪಡ್ಕೊಳ್ಳೋಕೆ ಸಾಧ್ಯ ಇರುತ್ತೆ. ಮತ್ತೆ ಸ್ಪಿರಿಚುಯಾಲಿಟಿಯ ಕಡೆಗೆ ಸ್ವಲ್ಪ ಅವೇಕನಿಂಗ್ ಆಗ್ಬೇಕು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಸ್ಪಿರಿಚುಯಾಲಿಟಿಯ ಕಡೆಗೆ ಯಾವಾಗ ಅವೇಕನಿಂಗ್ ನೀವು ಆಗೋದಿಲ್ವೋ ಹಲವಾರು ವಿಚಾರಗಳು ಹಾಗೇನೆ ಉಳ್ಕೊಳ್ಳುತ್ತೆ, ಗೊತ್ತಾಗೋದೇ ಇಲ್ಲ. ಹಲವಾರು ವಿಚಾರಗಳು ಗೊತ್ತಾಗದೇ ಇದ್ದಾಗ ಕೆಲವೊಂದು ಮೂಮೆಂಟ್ಸ್ ಗಳನ್ನ ತಗೊಳ್ಳೋದು ಕಷ್ಟ ಆಗತ್ತೆ. ಕೆಲವೊಂದು ಮೂಮೆಂಟ್ಸ್ ಗಳನ್ನ ತಗೋತಾ ಇದ್ರು ಕೂಡ ಅಲ್ಲಿ ಏರುಪೇರುಗಳಾಗುವಂತಹ ಸಾಧ್ಯತೆಗಳಿರತ್ತೆ. ಸೊ ಅದಕ್ಕೋಸ್ಕರವಾಗಿ ನೀವು ನಂಬುವಂತಹ ದೇವರುಗಳ ಸಹಾಯವನ್ನ ಪಡ್ಕೊಂಡ್ರೆ ಖಂಡಿತವಾಗಿಯೂ ನೀವು ಸಕ್ಸಸ್ ಅನ್ನ ಪಡ್ಕೊಳ್ಳೋದಕ್ಕೆ ಸಾಧ್ಯ ಇದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಓಕೆ, ಸೊ ಅಲ್ಲಿಗೆ ಸಕ್ಸಸ್ ಅನ್ನೋದು ನಿಮ್ಮ ಮೂಮೆಂಟ್ಸ್ಗಳ ಪ್ರಕಾರವಾಗಿ ಹೋಗುವಂತಹದ್ದು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸಕ್ಸಸ್ ಅನ್ನೋದು ಇಲ್ವೇ ಇಲ್ವಾ ಅನ್ನೋದಾದ್ರೆ ಖಂಡಿತವಾಗಿಯೂ ಸಕ್ಸಸ್ ಅನ್ನೋದು ಇರತ್ತೆ. ಸೊ ಅಲ್ಲಿಗೆ ನಿಮಗೆ ಫಿಫ್ಟಿ ಫಿಫ್ಟಿಯನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಕೆರಿಯರ್ನ ವಿಚಾರದಲ್ಲಿ ಹೆಚ್ಚು ಮೂಮೆಂಟ್ಸ್ ಗಳನ್ನ ತಗೊಳ್ಳುವಾಗ ನಿಮ್ಮನ್ನ ನೀವು ಸರ್ವೈವ್ ಮಾಡ್ಕೊಳ್ಳೋ ಕಡೆಗೆ ಹೆಚ್ಚು ಗಮನವನ್ನ ಕೊಡ್ಬೇಕು. ನಿಮ್ಮ ಕಡೆಯಿಂದ ರಿಸ್ಕ್ ಅನ್ನ ಕೊಡೋ ರಿಸ್ಕ್ಗಳು ಜಾಸ್ತಿ ಇರುತ್ತೆ. ಆ ರಿಸ್ಕ್ಗಳಿಗೆ ಅನುಗುಣವಾಗಿ ನೀವು ಕೆಲಸಗಳನ್ನ ಮಾಡ್ಕೊಂಡು ಹೋಗುವಂತಹದ್ದು. ಮತ್ತೆ ಜಾಬಿನ ಕಡೆಗೆ ಪ್ರಿಯಾರಿಟೈಸ್ ಅನ್ನ ಮಾಡೋದ್ರಿಂದ ಸೆಕ್ಯೂರ್ ಮಾಡ್ಕೋಬಹುದು. ವೆಲ್ತಿನ ಕಡೆಗೆ ಹೇಳೋದಾದ್ರೆ ಹೌದು, ವೆಲ್ತಿನ ಪ್ರಮಾಣದಲ್ಲಿ ನೀವು ಹಲವಾರು ಕಷ್ಟಪಟ್ಟು ಏನ್ ಲಾಂಗ್ ಟರ್ಮ್ ಸಕ್ಸಸ್ಸಿನ ಬಗ್ಗೆ ಮತ್ತೆ ಸ್ಮಾರ್ಟ್ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತೀರಾ, ಅಲ್ಲಿ ಲಾಭಗಳನ್ನ ಪಡ್ಕೋತೀರಾ ಅನ್ನುವಂಥದ್ದು. ಪ್ರೀತಿಯ ವಿಚಾರದಲ್ಲಿ ಏರುಪೇರುಗಳಿದೆ, ಹ್ಯಾಪಿನೆಸ್ಸಿನ ವಿಚಾರದಲ್ಲಿ ಬ್ಯಾಲೆನ್ಸ್ ಫಿಫ್ಟಿ ಫಿಫ್ಟಿ ಅನ್ನುವಂಥದ್ದಿದೆ, ದಾಂಪತ್ಯದ ಜೀವನದಲ್ಲಿಯೂ ಏರುಪೇರುಗಳು ಅನ್ನುವಂಥದ್ದಿದೆ, ಮತ್ತೆ ಸಕ್ಸಸ್ಸಿನ ವಿಚಾರದಲ್ಲಿಯೂ ಕೂಡ ಫಿಫ್ಟಿ ಫಿಫ್ಟಿಯನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಅಲ್ಲಿಗೆ ನಿಮಗೆ ಈ ವರ್ಷದಲ್ಲಿ ದಾಂಪತ್ಯದ ಜೀವನ ಮತ್ತು ಪ್ರೀತಿಯ ಜೀವನ ಮತ್ತೆ ಕೆರಿಯರಿನ ಜೀವನದಲ್ಲಿ ಸ್ವಲ್ಪ ಏರುಪೇರುಗಳನ್ನ ರೆಪ್ರೆಸೆಂಟ್ ಮಾಡಿದ್ರೆ ಸರಿ ಮಾಡ್ಕೊಳ್ಳುವಂತಹದ್ದು ಎಲ್ಲವೂ ಇರುತ್ತೆ. ಸೊ ಕರೆಕ್ಟ್ ಆದಂತಹ ಆಲೋಚನೆಗಳನ್ನ ಮಾಡಿ ಹೆಜ್ಜೆಗಳನ್ನ ಇಡೋದ್ರಿಂದ ಖಂಡಿತವಾಗಿಯೂ ಇದೆಲ್ಲವನ್ನ ಕೂಡ ನೀವು ಬ್ಯಾಲೆನ್ಸ್ ಮಾಡೋದಕ್ಕೆ ಸಾಧ್ಯ ಇದೆ ಅಂತ ಹೇಳ್ತಾ ಈ ವರ್ಷದ ವರ್ಷ ಭವಿಷ್ಯದ ರೀಡಿಂಗ್ ಅನ್ನ ಮುಗಿಸ್ತಾ ಇದ್ದೀನಿ. ಸೊ ನಾನು ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗುವವರೆಗೂ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.